pahalgam ಉಗ್ರ ದಾಳಿಯನ್ನು ಇಡೀ ರಾಷ್ಟ್ರವೇ ಖಂಡಿಸ್ತಾ ಇದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರಸಿಕ ಅನ್ನೋದೇ ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಆ ಉಗ್ರ ದಾಳಿಯನ್ನು ಖಂಡಿಸ್ತಾ ಇದ್ದಾರೆ, ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಮೈಸೂರಿನ ಕೋರ್ಟ್ ಮುಂಭಾಗದ ಗಾಂಧಿ ಪ್ರತಿಮೆಯ ಮುಂಭಾಗ ಸಿಂಧುವಳ್ಳಿ ಅಕ್ಬರ್ ಅವರು ಈ ಘಟನೆಯನ್ನು ಖಂಡಿಸಿ ಏಕಾಂಗಿಯಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತೀನಿ. ಸರ್, ನಿಜಕ್ಕೂ ಆ ಪಹಲ್ಗಾಮ್ ಘಟನೆ ಈ ದೇಶದ ಐಕ್ಯತೆ, ಈ ದೇಶದ ಸುರಕ್ಷತೆಗೆ ದೊಡ್ಡ ಹೊಡೆತ ಬಿದ್ದಾಗಲ್ಲ ಸರ್?
ಹೌದು ಸರ್, ಮೊದಲನೇದಾಗಿ ಏನು ಭಯೋತ್ಪಾದನೆ ದಾಳಿಯಿಂದ ಬಲಿಯಾಗಿದ್ದಾರೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಅಭಿಪ್ರಾಯನ ತಿಳಿಸ್ತೀನಿ ಸರ್. ಎಲ್ಲೇ ಯಾವುದೇ ಘಟನೆ, ಈ ಕೊಲೆ ಆಗಿರ್ಬೋದು, ಅತ್ಯಾಚಾರ ಆಗಿರ್ಬೋದು, ಈ ಮತ್ತೊಂದು ಮಗದೊಂದು ನಡೀತಾ ಇರೋದು ಖಂಡಿಸಬೇಕು ಸರ್. ಪ್ರತಿಯೊಬ್ಬ ನಾಗರಿಕನ, ಒಬ್ಬ ಮನುಷ್ಯತ್ವ ಉಳ್ಳ ವ್ಯಕ್ತಿಯ ಆದ್ಯ ಕರ್ತವ್ಯ ಅಂತಲೇ ಹೇಳ್ತೀನಿ. ನಾಳೆ ನಾವು ಬಸವ ಜಯಂತಿ ಕೂಡ ಆಚರಿಸ್ತೀವಿ. ವಿಶ್ವಗುರು ಬಸವಣ್ಣ, ಪರಿವರ್ತನಾ ಪ್ರಭು ಮತ್ತು ವಚನ ಪ್ರಭು ಅಂತ ಎಲ್ಲ ಕರೆಸ್ಕೊಳ್ಳೋವಂಥ ಬಸವಣ್ಣನವರ ಒಂದು ಮಾತಿದೆ, ಕಳಬೇಡ, ಕೊಲಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನನ್ನು ತಾನು ಬಣ್ಣಿಸಬೇಡ, ಇತರನ್ನು ಕೀಳಾಗಿ ನೋಡಬೇಡ ಅಂತ. ಇಂಥ ಮಾತುಗಳ ಪ್ರೇರೇಪಣೆ ಪಡೆದು ವಿಶ್ವಮಾನವ ಪರಿಕಲ್ಪನೆ ಉಳ್ಳಂತಹ ರಾಷ್ಟ್ರಕವಿ ಕುವೆಂಪು ಅವರ ಅನುಯಾಯಿಯಾಗಿ ನಾನು ಒಂದು ಮಾತು ಹೇಳ್ತೀನಿ ಸರ್. ನಾವು ಎಲ್ಲೇ ಮನುಷ್ಯತ್ವದ ಮೇಲೆ ದಾಳಿ ಆದರೆ ಪ್ರತಿರೋಧಿಸಬೇಕು. ಕೇವಲ ಕಾಶ್ಮೀರದಲ್ಲಿ ನಡೆಯುವಂಥ ಉಗ್ರರ ದಾಳಿ ಒಂದೇ ಅಲ್ಲ ಸರ್, ನಮ್ಮ ನಡುವೆ ನಡೆಯುವಂತಹ ಪ್ರತಿಯೊಂದು ಈ ರೀತಿಯ ಕೃತ್ಯ, ಅಮಾನವೀಯ ಕೃತ್ಯ ನಡೆದಾಗಲೂ ನಾವು ಪ್ರತಿಭಟಿಸಬೇಕು. ಆದರೆ ಇವತ್ತಿನ ವಿಚಾರ ಅದಾಗಿರೋದ್ರಿಂದ ಅದ್ರ ಬಗ್ಗೆ ಹೇಳೋದಾದರೆ ನೋಡಿ ಸರ್, ಈ ದೇಶದ ಏನು ಇವಾಗ ಪ್ರಸ್ತುತ ಸರ್ಕಾರ ಇದೆ, ಅದು ಬರುವ ಮುಂಚೆ ಒಂದು ಆಶ್ವಾಸನೆಗಳಲ್ಲೇ ಪ್ರಮುಖವಾದ ಆಶ್ವಾಸನೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ಅದು ನಾವು ಸರ್ಕಾರ ರಚನೆ ಮಾಡಿದ ಕೂಡಲೇ ಭಯೋತ್ಪಾದನೆಯನ್ನು ಬುಡ ಸಮೇತ ಕಿತ್ತಾಕ್ತೀವಿ, ನಿರ್ಮೂಲನೆ ಮಾಡ್ತೀವಿ ಅಂತ. ಅದು ಈ ಮೂರನೇ ಅವಧಿಯಲ್ಲೂ ಈ ಭಯೋತ್ಪಾದನೆ ದಾಳಿ ಮುಂದುವರಿತಾ ಇದೆ. ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಪ್ರತಿಯೊಂದು ರಾಷ್ಟ್ರದ ಏನು ರಾಷ್ಟ್ರಪತಿಗಳಿರ್ಬೋದು, ಪ್ರಧಾನಮಂತ್ರಿಗಳು ಅವರ ಉತ್ತಮ ಸ್ನೇಹ ಬಾಂಧವ್ಯ ಹೊಂದಿದ್ದಾರೆ. ಇದನ್ನು ಈ ಘಟನೆನ ವಿಶ್ವಸಂಸ್ಥೆಯಲ್ಲಿ ಧ್ವನಿ ಎತ್ತಿ ಅವರ ಸಹಕಾರ ಪಡ್ಕೊಂಡು ಏನು ಭಯೋತ್ಪಾದನೆನ ಕಡಿವಾಣ ಆಗಬೇಕು. ಯಾವುದೇ ರಾಷ್ಟ್ರ ಆಗಿರ್ಬೋದು, ಅದು ಚೀನಾ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಪಾಕಿಸ್ತಾನ, ನಮ್ಮ ಶತ್ರು ರಾಷ್ಟ್ರಗಳು ಅಂತ ಕರೆಸ್ಕೊಳ್ತಕ್ಕಂಥ ರಾಷ್ಟ್ರಗಳ ಮೇಲೆ ಒಂದು ಪ್ರಬಲ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ನಾನು ಈ ದೇಶದ ನಾಗರಿಕನಾಗಿ ಧ್ವನಿ ಎತ್ತೀನಿ ಸರ್.
ಸರ್, ಏನಂದ್ರೆ ಮುಖ್ಯವಾಗಿ ಪಾಕಿಸ್ತಾನ ಇದಕ್ಕೆ ಬೆಂಬಲ ಕೊಟ್ಟಿದೆ, ಪಾಕಿಸ್ತಾನದ ಬೆಂಬಲ ಇಲ್ಲದೆ ಈ ಥರದ್ದೆಲ್ಲ ಆಗೋದಿಲ್ಲ. ಮುಖ್ಯವಾಗಿ ಈ ಮುಸ್ಲಿಮರು ಹಿಂದೂಗಳ ಅಂತೇಳಿ ಫೈಂಡ್ ಔಟ್ ಮಾಡಿ ಇದು ಮಾಡ್ತಾರೆ ಅಂತಂದ್ರೆ ಇವ್ರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂತ.
ಸರ್, ಆ ವಿಚಾರ ನಡೆದಿದ್ರೂ ನಡೆದಿರ್ಬೋದು, ನನಗೆ ಅದು ಸತ್ಯಾಂಶ ತಿಳ್ಕೊಳ್ದೆ ನಾವು ಮಾತಾಡೋದು ತಪ್ಪು. ಒಂದು ವೇಳೆ ಇವನು ಹಿಂದೂ ಅಂತಲೇ ಕೊಂದಿದ್ದಾರೆ ಅಂದರೆ ಅಲ್ಲಿಗೆ ಅವನನ್ನು ಕೊಲ್ಬೇಡಿ ಅಂತ ಪ್ರತಿರೋಧ ಒಡ್ಡಿದಂಥ ಮುಸಲ್ಮಾನನೂ ಕೊಂದಿದ್ದಾರೆ, ಅದನ್ನೂ ಹೇಳಬೇಕು. ಮತ್ತು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿ ಅಲ್ಲಿರ್ತಕ್ಕಂಥ ಜನರನ್ನ ರಕ್ಷಿಸಿರೋದು ಮುಸಲ್ಮಾನರೇ. ನಾವು ಈ ಎಲ್ಲ ಘಟನೆಗಳನ್ನು ಹಿಂದೂ ಮುಸಲ್ಮಾನ ಹಿಂದೂ ಮುಸಲ್ಮಾನ ಅಂತ ನಾವು ನೋಡ್ತಾ ಹೋದರೆ ಈ ದೇಶದ ಭಾವೈಕ್ಯತೆಗೆ ಧಕ್ಕೆ ಉಂಟಾಗಲ್ವಾ ಸರ್? ಇಲ್ಲಿ ಸಾಮರಸ್ಯದಿಂದ ಸಮಾನತೆಯಿಂದ ಬಾಳ್ತಕ್ಕಂತಹ ಒಂದು ನಾಗರಿಕರಿಗೆ ಅದರಿಂದ ತೊಂದರೆ ಉಂಟಾದರೆ ಏನು ಮಾಡೋದು? ಅದಕ್ಕೆ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಎರಡನ್ನೂ ತೋರಿಸಿ. ಕೊಂದಿರ್ತಕ್ಕಂಥವನು ಅವನು ಭಯೋತ್ಪಾದಕರನ್ನ ಯಾರೂ ಕೂಡ ಸಮರ್ಥನೆ ಮಾಡ್ಕೋತಾ ಇಲ್ಲ, ಅವ್ನು ನಮ್ಮ ಧರ್ಮದವರು ಅಂತ. ಭಯೋತ್ಪಾದಕರು ಒಂದು ರೀತಿ ರಾಕ್ಷಸ ಸಂತತಿಗಳು. ಏನು ನಾವು ಈ ಒಂದು ಇದನ್ನು ಖಂಡಿಸ್ತೀವೋ ರಾಕ್ಷಸ ಕೃತ್ಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಯಾವುದೇ ಜಾತಿ, ಧರ್ಮ, ದೇವರು ಈ ಥರದ್ದು ಯಾವುದ್ರಲ್ಲೂ ನಂಬಿಕೆ ಇರಲ್ಲ. ಅವರು ಸಂಪ್ರದಾಯಸ್ಥರು ಅಲ್ಲ, ಸಂಸ್ಕಾರವಂತರು ಅಲ್ಲ, ಗುಣವಂತರು ಅಲ್ಲ. ಅವರನ್ನು ಮುಸಲ್ಮಾನರಿಗೆ ಹೋಲಿಸೋದು ಅಂತೂ ತಪ್ಪು. ಇನ್ನೊಂದು
ಯಾವುದೇ ಧರ್ಮ ಆದ್ರೂ ಯಾರನ್ನು ಕೊಲ್ಲಿ ಅಂತ ಏನು ಹೇಳೋದಿಲ್ಲ.
ಎಲ್ಲೂ ಹೇಳಿಲ್ಲ ಸರ್. ಇಸ್ಲಾಂ ಧರ್ಮದಲ್ಲಿ ನೀವು ನೋಡಿದ್ರೆ ಒಂದು ನಾಯಿ ಮಲಗಿದೆ ಅಂದರೂ ಆ ನಾಯಿಯ ನಿದ್ರೆಯನ್ನು ಭಂಗ ಮಾಡಬೇಡಿ ಅಂತ ಹೇಳ್ಕೊಡುವಂಥ ಧರ್ಮ. ಮತ್ತು ಅನಾವಶ್ಯಕವಾಗಿ ಯಾವುದಾದ್ರೂ ಒಂದು ನಿರಪರಾಧಿ ಜೀವವನ್ನು ಬಲಿ ಪಡೆದ್ರೆ ಇಡೀ ಮಾನವ ಕುಲದ ಜೀವ ಹತ್ಯೆ ಮಾಡ್ದಂತೆ ಅಂತ ಇಸ್ಲಾಂ ಧರ್ಮ ಬೋಧಿಸಿದ್ದೆ. ಮತ್ತು ಸರ್ವಧರ್ಮಗಳು ಅದನ್ನೇ ಪ್ರತಿಪಾದಿಸ್ತಾ ಇರೋದು. ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮ ಆಗಿರ್ಬೋದು, ಹಿಂದೂ ಧರ್ಮ ಆಗಿರ್ಬೋದು, ನೀವು ಯಾವುದೇ ಧರ್ಮದ ಧರ್ಮ ಗ್ರಂಥಗಳನ್ನು ತೆಗೆದು ನೋಡಿದ್ರೆ ಮುಖ್ಯವಾಗಿ ಸಾರೋದೇ ಇದು ಶಾಂತಿ, ನೆಮ್ಮದಿ, ಒಬ್ಬರೊಬ್ಬರು ಹತ್ಯೆ ಮಾಡುವಂಥದ್ದನ್ನೆಲ್ಲ ವಿರೋಧಿಸ್ತಾನೆ ಬಂದಿರೋದು. ಆದ್ದರಿಂದ ನಾವು ಏನು ಈ ಒಂದು ಘಟನೆನ ದ್ವೇಷದ ರಾಜಕಾರಣ ಮಾಡುವಂಥದ್ದನ್ನು ಬಿಟ್ಟು ಇದಕ್ಕೆ ಏನು ಸೂಕ್ತ ಕ್ರಮ ಕೈಗೊಳ್ಬೋದು, ಕೈಗೊಳ್ಳಬೇಕು ಸರ್.
ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕಂಗಾದ್ರೆ.
ಖಂಡಿತ ಆಗಬೇಕು ಸರ್. ಏನು 28 ಜನರ ಬಲಿ ತಗೊಂಡಿದ್ದಾರೆ ಭಯೋತ್ಪಾದನೆ ಅಡಗು ತಾಣದ ಮೇಲೆ ಬಾಂಬಾಕಿ, ಅವರನ್ನು ನಿರ್ನಾಮ ಮಾಡಿ ಅದಕ್ಕೆ ಸಂಪೂರ್ಣ ಸಹಕಾರ ಇದೆ. ಪ್ರತಿಯೊಬ್ಬರು ಜಾತ್ಯತೀತವಾಗಿ ಇಡೀ ರಾಷ್ಟ್ರವೇ ಒಕ್ಕೊರಳಿನಿಂದ ಒಂದಾಗಿ ಹೇಳಬೇಕಾದಂಥ ಮಾತಿದು. ಯಾವುದೇ ಪಕ್ಷ ಆಗಿರ್ಬೋದು, ನೋಡಿ BJP ಅಧಿಕಾರದಲ್ಲಿದ್ದರು ಅದ್ರ ಕರ್ತವ್ಯನೂ ಅದೇ, ಕಾಂಗ್ರೆಸ್ ಇದ್ದರು ಅದೇ, JD ಯಾವುದೇ ಪಕ್ಷ ಇದ್ದರೂ ಮಾಡಬೇಕಾದಂಥ ಕರ್ತವ್ಯ ಅದು.
ಅಲ್ಲ, ಇದಕ್ಕೆ ಸಂಬಂಧಪಟ್ಟಾಗೆ ರಾಷ್ಟ್ರ ಮಟ್ಟದಲ್ಲಿ ಮುಸ್ಲಿಂ ಸಮುದಾಯ, ಧರ್ಮಗುರುಗಳು, ಪ್ರಮುಖ ನಾಯಕರು ಎಲ್ಲ ಸೇರಿ ಒಂದು ಫತ್ವಾ ಹೊರಡಿಸೋದು, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಆಗ್ರಹ ಇನ್ನೂ ಯಾಕೆ ಮಾಡಿಲ್ಲ ಅಂತ?
ಮಾಡಿದ್ದಾರೆ ಸರ್. ಮೊನ್ನೆ ನೀವು ಮೈಸೂರಲ್ಲಿ ಪ್ರೊಟೆಸ್ಟ್ ನಡೀತು, ಎಲ್ಲ ನಮ್ಮ ಧರ್ಮಗುರುಗಳು ಎಲ್ಲರೂ ಹೇಳಿದ್ದಾರೆ, ಪಾಕಿಸ್ತಾನದ ವಿರುದ್ಧ ಘೋಷಣೆನೂ ಕೂಗಿದ್ದಾರೆ, ಧಿಕ್ಕಾರನೂ ಹೇಳಿದ್ದಾರೆ.
ರಾಷ್ಟ್ರ ಮಟ್ಟದಲ್ಲಿ.
ರಾಷ್ಟ್ರ ಮಟ್ಟದಲ್ಲೂ ನಡೀತಾ ಇದೆ ಸರ್. ಪ್ರಮುಖವಾಗಿ ಮಾಧ್ಯಮಗಳ ಕರ್ತವ್ಯ ಸರ್ ಅದು. ಎಲ್ಲೇ ಈ ಥರದ ಇವಾಗ ನೋಡಿ, ತಾವು ಬಂದಿದ್ದೀರಾ, ನಾನು ನಿಂತಿದ್ದೀನಿ, ಇದನ್ನು ನೀವು ಯಾವ ದೃಷ್ಟಿಕೋನದಲ್ಲಿ ಇದೆ ಅನ್ನೋದನ್ನು ಪರಿಗಣಿಸಿ ಜನರ ಮುಂದೆ ಇಟ್ಟಾಗ ಅದಕ್ಕೆ ಅರ್ಥ ಸಿಗೋದು. ನಾನು ಒಬ್ಬ ಮುಸಲ್ಮಾನನಾಗಿರ್ಬೋದು, ಆದರೆ ನಾನು ರಾಷ್ಟ್ರಕವಿ ಕುವೆಂಪು, ಬಸವಣ್ಣ, ಅಂಬೇಡ್ಕರ್, ನಮ್ಮ ಪೈಗಂಬರರು ಪ್ರತಿಯೊಬ್ಬರ ಅನುಯಾಯಿಯಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮನುಷ್ಯತ್ವವೇ ಉತ್ತಮ ಧರ್ಮ. ಅದಕ್ಕೆ ಬಸವಣ್ಣ ಹೇಳಿದ್ದಾರೆ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ದಾವುದಯ್ಯ ಅಂತ ಪ್ರಶ್ನೆ ಮಾಡ್ತಾರೆ. ಆದ್ದರಿಂದ ನಾವು ಯಾವುದೇ ಒಂದು ವಿಚಾರ ತಗೊಂಡಾಗ ನಿಷ್ಪಕ್ಷಪಾತವಾಗಿ ನಮ್ಮ ಈ ಧರ್ಮದ ಪೊರೆ ತೆಗೆದು ನೇರ ಕಣ್ಣಿನಿಂದ ನೋಡಿ ನಾವು ಅವಲೋಕನ ಮಾಡಬೇಕಾಗುತ್ತೆ ಸರ್. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸರ್, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕೋವಂಥ ಕೆಲಸ ನಾವು ಯಾರೂ ಕೂಡ ಮಾಡ್ಬೋದು. ಎಲ್ಲಿ ಘಟನೆ ನಡೆದಿದ್ದಾರೆ, ಯಾರು ಮಾಡಿದ್ದಾರೆ, ಅದ್ರ ವಿರುದ್ಧ ನಾವು ಪ್ರತಿಭಟಿಸೋಣ. ನಾವು ಏನೆಲ್ಲ ಸಾಧ್ಯ ಆಗಿದೆ ಒಕ್ಕೊರಳಿನಿಂದ ಒಗ್ಗಟ್ಟಾಗಿ ನಾವು ಅದನ್ನು ವಿರೋಧ ಮಾಡೋಣ. ನಾನು ಕೇಂದ್ರ ಸರ್ಕಾರಕ್ಕೆ, ನಾನು ಈ ದೇಶದ ನಾಗರಿಕನಾಗಿ ಆಗ್ರಹ ಮಾಡೋದು, ಈ ವಿಚಾರದಲ್ಲಿ ನೀವು ಏನು ತಜ್ಞರ ಸಮಿತಿ ಇದೆ, ಸಲಹಾ ಸಮಿತಿ ಇದೆ, ನಮ್ಮ ಎಲ್ಲ ಭೂಸೇನೆ, ವಾಯುಸೇನೆ, ಜಲಸೇನೆ ಎಲ್ಲ ಮುಖ್ಯಸ್ಥರ ಜೊತೆ ಚರ್ಚೆ ಮಾಡಿ ನೀವು ಯುದ್ಧ ಮಾಡೋದಾದರೂ ನೋಡಿ, ಯುದ್ಧ ಅನ್ನೋದು ತುಂಬ ಒಂದು ಇದು, ಅದನ್ನು ನಾನು ಒಬ್ಬ ನನ್ನ ಕಡೆಯಿಂದ ನಾನು ಇದು ಅದು ಅಂದರೆ ಆಗಕ್ಕಿಲ್ಲ. ದೇಶದ ಹಿತಕ್ಕಾಗಿ ಅದು ಸೂಕ್ತವಾದದ್ದು, ಅದೇ ಕಡೆ ಅಸ್ತ್ರ ಅಂದರೆ ಅದನ್ನು ಮಾಡಿ. ಆದರೆ ನಾನು ಮಹಾತ್ಮ ಗಾಂಧಿಯ ಪ್ರತಿಮೆ ಹತ್ರ ನಿಂತ್ಕೊಂಡು ಆ ಥರದ್ದು ವಿಚಾರಗಳ ಬಗ್ಗೆ ಹೇಳಬಾರ್ದು. ಆದರೆ ಈ ದೇಶದ ಹಿತ ಕಾಪಾಡುವಂತಕ್ಕಂಥದ್ದಕ್ಕೆ ನಿರ್ಧಾರ ಕೈಗೊಳ್ಳಿದ್ರೆ ಅದಕ್ಕೂ ಇಡೀ ಸಮಾಜ ಏನು ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಒಕ್ಕರಳಿನಿಂದ ಒಗ್ಗಟ್ಟಾಗಿ ಸರ್ಕಾರಕ್ಕೆ ಮನವಿ ಮಾಡುತ್ತೆ, ಆಗ್ರಹ ಮಾಡುತ್ತೆ. ದೇಶದ ರಕ್ಷಣೆನೇ ಮೊದಲ ಆದ್ಯತೆ ಕೊಡಬೇಕಾದಂಥದ್ದು. ನೀವು ಮಾಡಿ ಸೈನ್ಯದ ಶಕ್ತಿ ತುಂಬುವಂಥ ಕೆಲಸ ಮುಂದಿನ ದಿನಗಳಲ್ಲಾಗಲಿ, ಇದರ ಲೋಪದೋಷಗಳ ಏನಿದೆ ಮುಂದಿನ ದಿನಗಳಲ್ಲಿ ತನಿಖೆ ಆಗಬೇಕು ಅಂತ ನಾನು ಒಬ್ಬ ನಾಗರಿಕನಾಗಿ ಆಗ್ರಹ ಮಾಡ್ತೀನಿ.
ಎಸ್ ಸರ್, ಇದಿಷ್ಟು ಸಿಂಧುವಳ್ಳಿ ಅಕ್ಬರ್ ಅವರ ಅಭಿಪ್ರಾಯವಾಗಿತ್ತು. ಅಂದರೆ ಯಾರೇ ತಪ್ಪು ಮಾಡಿರಲಿ, ಯಾವ ಧರ್ಮವೂ ಕೂಡ ಯಾರನ್ನು ಹಿಂಸೆ ಕೊಡಬೇಕು, ಯಾರನ್ನು ಕೊಲ್ಲಬೇಕು ಅಂತ ಹೇಳೋದಿಲ್ಲ. ಎಲ್ಲ ಧರ್ಮಗಳು ಶಾಂತಿ ಸಂದೇಶವನ್ನೇ ಸಾರುವಂತಹದ್ದು. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ. ಎತ್ತಿಗೆ ಜೋರೆ ಬಂದರೆ ಎಮ್ಮೆಗೆ ಬರೆ ಹಾಕುವಂಥ ಕೆಲಸ ಆಗಬಾರ್ದು. ಯುದ್ಧವೇ ಕೊನೆಯ ಅಸ್ತ್ರವಾದರೆ ಅದನ್ನು ಮಾಡಲಿ, ಅದಕ್ಕೂ ನಮ್ಮ ಸಮುದಾಯ ಬೆಂಬಲಿಸುತ್ತೆ ಅನ್ನುವಂತಹ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ Kendaganna GB Sargur, Indian TV, Mysuru.